ತಮಗೆಲ್ಲ ತಿಳಿದಿರೋ ಹಾಗೆ ಇವತ್ತಿನ ಪತ್ರಿಕಾಗೋಷ್ಠಿ save T B dam save farmer ಅನ್ನಂತ ಒಂದು ಶಬ್ದದ ಮುಖಾಂತರ ನಾನು ಪ್ರಾರಂಭ ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ. ಈಗಾಗಲೇ ತಮಗೆಲ್ಲ ಇದ್ರ ಬಗ್ಗೆ ಮಾಹಿತಿ ಇದೆ, ಪತ್ರಕರ್ತರಿಗೂ ಸಂಬಂಧಪಟ್ಟಂತ ರೈತರಿಗೆ ಎಲ್ಲರಿಗೂ. ಪತ್ರಕರ್ತರು ಈ ಟಿ ಬಿ ಡ್ಯಾಮ್ ಆಗಿರುವಂತ ಏನು ಈಗ ಆಗಿದೆ ಅವಶೇಷ ಪ್ರತಿಯೊಬ್ಬರು ಕೂಡ ಸಚಿವ ಕೂಡ ನೀವು ಕೇಳಿದ್ರೆ ಉತ್ತರ ಕೊಟ್ಟಿದ್ದಾರೆ. ಆದ್ರೆ ರೈತರು ಇದ್ರ ಕೆಲಸ ಏನ್ ಮಾಡ್ತಾ ಇದ್ದಾರೆ? ಒಂದಿಷ್ಟು ಜನ ಅಳ್ತಾ ಇದ್ದಾರೆ, ಒಂದಿಷ್ಟು ಜನ ಹೋಗಿ ಸೆಲ್ಫಿ ಹೊಡ್ಕೊಂಡ್ ಬರಕತ್ತಾರ, ಒಂದಿಷ್ಟು ಜನ ಅಳಕತ್ತಾರ, ಒಂದಿಷ್ಟು ಜನ ಹೋಗಿ ಸೆಲ್ಫಿ ಹೊಡ್ಕೊಂಡ್ ಬರಕತ್ತಾರ. ಈಗ ಒಂದೂವರೆ ವರ್ಷಗಳ ಕಾಲ ನಮಗೆ ನೀರೇ ಇದ್ದಿಲ್ಲ, ನಿಮಗೆ ಗೊತ್ತಿದೆ. ಒಂದು ಬೆಳೆ ನಮಗೆ ನೀರೇ ಇಲ್ಲ, ಐತೆನಾ? ಒಂದು ಬೆಳೆ ನೀರಿಲ್ಲ ಅಂದ್ರೂ ಸಮೇತ ಈ ಅಧಿಕಾರಿಗಳು ಕಾಂಗ್ರೆಸ್ ಸರ್ಕಾರ ಅಂತಂತ ಹೇಳಿ ಸರ್ಕಾರದ ವಿರುದ್ಧವಾಗಿ ರಾಜಕೀಯ ಮಾಡ್ಲಿಕ್ಕೆ ನಾ ಬಂದಿಲ್ಲ. ಬಟ್ ಅಲ್ಟಿಮೇಟ್ ಈಗ ಜವಾಬ್ದಾರಿ ತಗೋಬೇಕಾಗಿರೋಂಥದ್ದು ಕಾಂಗ್ರೆಸ್ ಸರ್ಕಾರದ ಅಧಿಕಾರಿಗಳು, ಕಾಂಗ್ರೆಸ್ ಸರ್ಕಾರ ಸಂಬಂಧಪಟ್ಟಂತ ಜಿಲ್ಲಾ ಉಸ್ತುವಾರಿಗಳು, ಕೊಪ್ಪಳ ಆಗಿರ್ಬೋದು, ವಿಜಯನಗರ ಆಗಿರ್ಬೋದು. ಈ ಬಾರಿ ಸಚಿವರು ಕೂಡ ಇವತ್ತು ಕೇರ್ಲೆಸ್ ಆಗಿ ನಮ್ಮ ರೈತರಿಗೆ ಅನ್ಯಾಯ ಮಾಡ್ಲಿಕ್ಕತ್ತಾರ. ಉದಾಹರಣೆ, ಆ ಸಂಬಂಧಪಟ್ಟಂತ ಅಧಿಕಾರಿಗಳು ಈಗಾಗಲೇ ಎಂಟರಿಂದ ಹತ್ತು ತಿಂಗಳಾಯ್ತು, ಸಿ ಇಲ್ಲ, ಚೀಫ್ ಇಂಜಿನಿಯರ್ ಟಿ ಬಿ ಡ್ಯಾಮ್ಗೆ ಇಲ್ಲ. ಟಿ ಬಿ ಡ್ಯಾಮ್ ಒಂದಿದೆ, ಟಿ ಬಿ ಒಂದಿದೆ. ಇಲ್ಲಿ ಈ ಭಾಗಕ್ಕೆ ನಮಗೆ ಗೊತ್ತಿದೆ, ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಕರ್ನಾಟಕ ಮೂರು ರಾಜ್ಯಗಳಿಗೂ ಇದು ಅನ್ನ ಕೊಡುವಂತ ಅನ್ನದಾತ ಆಗಿರುವಂತ ಯಾವುದು ಟಿ ಬಿ ಡ್ಯಾಮ್, ನಮ್ಮ ತುಂಗಭದ್ರಾ ನೀರಿನ ವ್ಯವಸ್ಥೆ ಏನಿದೆ, ಇದನ್ನೆಲ್ಲದನ್ನು ಸೇಮ ಸಮೇತ ನಾವು ಜವಾಬ್ದಾರಿತವಾಗಿ ನಡ್ಸ್ಕೊಂಡು ಹೋಗ್ಬೇಕಂತ ಕೆಲಸ ನಾವು ಮಾಡಬೇಕಾಗಿತ್ತು. ಒಬ್ಬ ಎಸ್ ಸಿ ಸೂಪರಿಂಟೆಂಡೆಂಟ್ ಇಂಜಿನಿಯರ್, ಒಬ್ಬ ಚೀಫ್ ಇಂಜಿನಿಯರ್ ಆಗಿ ಆ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದಾನೆ. ಆ ವ್ಯಕ್ತಿಗೆ ಆ ಜವಾಬ್ದಾರಿ ಏನಿರ್ತೈತಿ ಅನ್ನೋದು ಗೊತ್ತಿದ್ರು ಸಮೇತ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆಗೆ ಶಾಮೀಲಾಗಂತ ಕೆಲಸನ ಇವತ್ತು ಚೀಫ್ ಇಂಜಿನಿಯರ್ ಏನು ಆ ಕೆಲಸ ಮಾಡ್ತಾ ಇದ್ದಾರೆ. ಎಂಟರಿಂದ ಎಂಟು ತಿಂಗಳಿಂದ ಒಂದು ವರ್ಷಗಳ ಕಾಲ ಇಲ್ಲಿ ನೀರಿಲ್ಲ ಎಂದ್ರು ಸಮೇತ ಮೂವತ್ತೆರಡು ಗೇಟ್ಗಳು ಹೆಂಗಿದಾವೆ, ಅವು ಸೇಫ್ಟಿ ಅದಾವ ಇಲ್ಲ ಅಂತ ಮೇಂಟೆನೆನ್ಸ್ ಮಾಡ್ಲಿಕ್ಕೂ ಕೂಡ ನೀವು ಅಧಿಕಾರಿಗಳಿಗೆ ಒಂದಷ್ಟು ಪುರ್ಸೊತ್ತಿಲ್ಲ. ಇವರು ಪಗಾರಕ್ಕೆ ಕೆಲಸ ಮಾಡ್ತಾ ಇದ್ದಾರೆ, ಸಮಾಜಕ್ಕೆ ಸಲುವಾಗಿ ಜನರ ಸಲುವಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನೋಂಥದ್ದು ನನ್ನ ಆರೋಪ. ಉದಾಹರಣೆ ನಿಮಗೆ ಹೇಳ್ಬಿಡ್ತೀನಿ ನಾನು. ನಾವು ಆಸ್ ಎ ಇಂಜಿನಿಯರ್ ಆಗಿ ಹೇಳ್ತೀನಿ ನಿಮಗೆ ಇಷ್ಟಪಡ್ಲಿಕ್ಕೆ, ಆಸ್ ಎ ಇಂಜಿನಿಯರ್ ಆಗಿ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಸ್ ಎ ಟೆಕ್ನಿಕಲ್ ಆಗಿ ಒಂದು ಮೇನ್ ಗೇಟ್ಗೆ ನಾವು ಏನಾದರೂ ಅಲ್ಲಿ ಸಮಸ್ಯೆ ಬಂತು ಅಂದಾಗ, ಆ ಮೇನ್ ಗೇಟ್ ಸಮಸ್ಯೆ ಬಂದಾಗ ಅಥವಾ ಚೈನ್ ಕಟ್ ಆಯಿತು, ಗೇಟೇ ಸಮಸ್ಯೆ ಆಯಿತು ಅಂದಾಗ, ಆ ನೀರು ಪೋಲ್ ಆಗಲ್ಲಿವರೆಗೂ ಆ ಗೇಟು ಯಾವತ್ತಿಗೂ ರಿಪೇರಿ ಆಗುತ್ತಾ? ಆ ರಿಪೇರಿ ಆಗಲ್ಲಿವರೆಗೂ ನೀರು ಪೋಲ್ ಆಗ್ತಾನೆ ಇರ್ತೈತೆ ಅಂತಂದ್ರೆ ಏನ್ ಟೆಕ್ನಿಕಲ್ ಆಗಿ ಇವರು ಯೂಸ್ ಮಾಡ್ತಾ ಇದ್ದಾರೆ? ಆ ನೀರು ಪೋಲ್ ಆಗ್ಬಾರ್ದು, ಆ ಗೇಟ್ ರಿಪೇರಿ ಆಗ್ಬೇಕಂದ್ರೆ ಅದಕ್ಕೆ ಮುಂದ ಸ್ಟಾಪ್ ಲಾಕ್ ಗೇಟ್ ಅಂತ ಹೇಳಿ ಒಂದು ಗೇಟ್ ಮಾಡ್ಬೇಕು ನಾವು, ಸ್ಟಾಪ್ ಲಾಕ್ ಗೇಟ್ ಅಂತ.
ಸ್ಟಾಪ್ ಲಾಕ್ ಗೇಟ್ ಅಂದ್ರೆ ಇದರ ಅರ್ಥ ಏನು? ಯಾವುದೇ ಗೇಟಿಗೂ ಸಮಸ್ಯೆ ಆದ್ರೆ ಆ ಗೇಟ್ ರಿಪೇರ್ ಆಗಲಿವರೆಗೂ ನೀರು ಪೋಲ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಮುಂದ್ಗಡೆ ಆ ಗೇಟ್ನ ಬಂದ್ ಮಾಡ್ತೀವಿ ನಾವು. ಅದು ಎಮರ್ಜೆನ್ಸಿ ಗೇಟ್. ಈಗಾಗಲೇ ಆಲ್ಮಟ್ಟಿ ಆಗಿರ್ಬೋದು, ಬೇರೆ ಬೇರೆ ಡ್ಯಾಮ್ಗಳಲ್ಲಿ ಈ ಗೇಟ್ಗಳನ್ನು ಹಾಕಿದ್ದೀವಿ, ಹಾಕಿದ್ದಾರೆ ಎಲ್ಲರೂ ಸಮೇತ. ಸ್ಟಾಪ್ ಲಾಕ್ ಗೇಟ್ನ ಹಾಕಿಲ್ಲ ಇವರು. ಎಂಟೆಂಟು ತಿಂಗಳ ಖಾಲಿ ಕುಂತ್ಕಂದ್ರ ಪುಗ್ಸಟ್ಟೆ ಪಗಾರ ತಗಂತಂದ್ರ ಇವರು ಪುಗ್ಸಟ್ಟೆ ಪಗಾರ ತಗಂದಿಲ್ರಿ, ನಾವು ಪಗಾರನ ಬಂದಿಲ್ಲ ಅಂತ ಅಧಿಕಾರಿಗಳು ಹೇಳ್ತಾರೆ. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಒಂದು ಹೆಸರಿನಲ್ಲಿ ರಾಜ್ಯದ ಜನರಿಗೆ ಹೊಟ್ಟೆ ಮೇಲೆ ಬರೆ ಹಾಕುತ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಅನ್ನಂತ ಒಂದು ಶಬ್ದದ ಅವರು ಕೊಟ್ಟ ಮಾತು ಏನಿದೆ ಅದನ್ನ ಎಲ್ಲ ನಿರ್ವಹಿಸಬೇಕು ಅನ್ನೋ ಕಾರಣ ಇವತ್ತು ಅವ್ರು ಹೇಳ್ತಾ ಒಬ್ಬ ರೈತ ಪ್ರತಿಯೊಬ್ಬ ಜನರ ಹೊಟ್ಟೆ ಮೇಲೆ ಬರೆ ಆಗ್ತಾ ಇದ್ದಾರೆ. ಈಗಾಗಲೇ ನಿಮಗೆ ಗೊತ್ತಿದೆ, ಈಗ ಒಂದು ನೂರ ಇಪ್ಪತ್ತೆಂಟು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಬಂದೀವಿ ನಾವು ಬೆಂಗಳೂರಿಂದ ಮೈಸೂರುವರೆಗೂ. ಅಲ್ಲಿ ಕೂಡ ಹಾಗಾನ ಇಲ್ಲಿ ಮೇಂಟೆನೆನ್ಸ್ ಅಮೌಂಟ್ ಇರ್ತೈತಿ. ಟಿ ಬಿ ಡ್ಯಾಮ್ಗೆ ಎವ್ರಿ ಇಯರ್ ಮೇಂಟೆನೆನ್ಸ್ ಅಮೌಂಟ್ ಅರವತ್ತಿಲ್ಲದ ಅರವತ್ತೆಂಟು. ಆ ಅರವತ್ತರಿಂದ ಅರವತ್ತೆಂಟು ಕೋಟಿನ ಯಾರು ಸಚಿವರು ತಿಂದ್ರು, ಅಧಿಕಾರಿಗಳು ತಿಂದ್ರು, ಸಂಬಂಧಪಟ್ಟಂತ ಎಂ ಎಲ್ ಎಗಳು ತಿಂದ್ರು. ಅಧ್ಯಕ್ಷ ಕಾಡಾಧ್ಯಕ್ಷ ಯಾರತ್ತ? ಕಾಡಾಧ್ಯಕ್ಷ ನೀರಾವರಿ ಇರೋಂಥ ವ್ಯಕ್ತಿನ ಹಾಕ್ರಿ ಅಂದ್ರೆ ಯಾವ ನೀರಾವರಿ ರೈತ ಇರೋಂಥ ವ್ಯಕ್ತಿನ ಕಾಡಾಧ್ಯಕ್ಷ ಮಾಡಿದ್ರೆ ಏನ್ ನಾಲೆಜ್ ಇರ್ತವ್ರಿಗೆ? ಹತ್ತನೇ ಕ್ಲಾಸ್ ಓದಂತ ವ್ಯಕ್ತಿನ ಡಿಗ್ರಿ ಬಂದು ಓದಪ್ಪ ಅಂದ್ರೆ ಓದಕ್ಕಾಗತ್ತಾ? ಓದಕ್ಕಾಗಲ್ಲ. ಹಾಗಾಗಿ ನೀರಾವರಿ ಇರೋಂಥ ವ್ಯಕ್ತಿನ ಕಾಡಾಧ್ಯಕ್ಷ ಮಾಡ್ಬೋದಾಗಿತ್ತು. ಅದ್ರ ಬಗ್ಗೆ ಮಾಹಿತಿ ಇಲ್ಲಾರ್ದಂಥ ವ್ಯಕ್ತಿ, ನೀರಾವರಿ ರೈತ ಇರೋಂಥ ವ್ಯಕ್ತಿನ ಬಗ್ಗೆ ನಾಲೆಜ್ ಇಲ್ಲಾರ್ದಂಥ ವ್ಯಕ್ತಿನ ಕಾಡಾಧ್ಯಕ್ಷ ಮಾಡಿದ್ರೆ ಅವರು ಕೂಡ ಇದರಲ್ಲಿ ಈ ಒಂದು ಅವಹೇಳನಕಾರಿ ಘಟನೆ ಆಗಿದೆ, ಇದಕ್ಕೆ ಅವರು ಕೂಡ ಬಹಳ ಜವಾಬ್ದಾರಿತವಾಗಿ ಹೊಣೆ ಹೊರ್ಬೇಕಾಗುತ್ತ. ಇದಲ್ದೇನೆ ಆನ್ಯುವಲ್ ಮೇಂಟೆನೆನ್ಸ್ ಇಂದ ಅಮೌಂಟ್ ಇಂದ ಏನಾಗಿದೆ ಅಂತ ನಾವು ಒಂದಿಷ್ಟು ಅಧಿಕಾರಿಗಳನ್ನ ಕೇಳಿದ್ರೆ, ಇಲ್ಲ ಸರ್ ಅದು ಅಮೌಂಟೇ ಇಲ್ಲ ಅಂದ್ರೆ ಯಾರು ತಿಂದ್ರು? ಅಮೌಂಟ್ ತಿಂದವ್ರು ಯಾರು? ಅಮೌಂಟ್ ಅನ್ನು ಕದ್ಕೊಂಡಾರ ಯಾರು? ಕದ್ದಂತವ್ರು ಸಚಿವರು ಕದ್ರು, ಎಂ ಎಲ್ ಎಗಳು ಕದ್ರು, ಸಂಬಂಧಪಟ್ಟಂತ ಕಾಡಾಧ್ಯಕ್ಷರು ಕದ್ರು, ಅಥವಾ ಸಂಬಂಧಪಟ್ಟಂತ ಇಂಜಿನಿಯರ್ಸ್ಗಳು ಕದ್ರು? ಅದನ್ನ ಒಂದು ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ. ಒಂದು ಸ್ಟಾಪ್ ಲಾಕ್ ಗೇಟ್ ಈಗಲಾದ್ರೂ ಕಾಲ ಮಿಂಚಿಲ್ಲ. ಅರವತ್ತೈದು ಟಿ ಎಂ ಸಿ ನೀರು ಹೋದ ಮೇಲೆ ನಾವು ರಿಪೇರಿ ಮಾಡ್ತೀವಿ ಅಂತಂದೇಳಿ ಒಂದಿಷ್ಟು ಸಚಿವರು ಹೇಳಿಕೆ ಕೊಡ್ತಾರ, ಒಂದಿಷ್ಟು ಅಧಿಕಾರಿಗಳು ಹೇಳಿಕೆ ಕೊಡ್ತಾರ ಅಂತಂದ್ರೆ ಅಷ್ಟೇ ರೀ. ಅವ್ರಿಗೆ ಟೆಕ್ನಿಕಲ್ ನಾಲೆಜ್ ಇಲ್ಲ ಅಂತ ತಗೊಂಡೋಗಿ ಅಧಿಕಾರ ಕುಂದಿರ್ಸ್ತೀರಿ. ಟೆಕ್ನಿಕಲ್ ನಾಲೆಜ್ ಇಲ್ಲ ಅವ್ರನ್ನ ತಗೊಂಡೋಗಿ ಅಲ್ಲಿ ಯಾವುದೋ ಒಂದು ಇಂಜಿನಿಯರ್ ಅಂತೇಳಿ, ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಅಂತೇಳಿ, ಸಿ ಸಿ ಇಂಜಿನಿಯರ್ ಅಂತೇಳಿ ಕೊಡ್ತೀರಿ ಅಂದಾಗೆ ನಾವೇನು ಮಾಡೋಕ್ಕಾಗಲ್ಲ. ಜನ ಕೂಡ ಇದನ್ನ ಬಹಳ ಎಚ್ಚೆತ್ತುಕೋಬೇಕಾಗುತ್ತಾ. ಕಣ್ಣಲ್ಲಿ ನೀರ್ ಹಾಕ್ತಾ ಇದ್ದಾರೆ ಇವತ್ತು. ನಮ್ಮ ಭಾಗದ ಎಂ ಎಲ್ ಎಗಳಾಗಿರ್ಬೋದು, ಆಂಧ್ರ ಪ್ರದೇಶದ ಎಂ ಎಲ್ ಎಗಳಾಗಿರ್ಬೋದು, ಎಂ ಪಿಗಳಾಗಿರ್ಬೋದು, ತೆಲಂಗಾಣದವರು ಅದನ್ನ ನೋಡಿ ಇವತ್ತು ಕಣ್ಣಲ್ಲಿ ನೀರ್ ಹಾಕ್ತಾ ಇದ್ದಾರೆ. ನಿನ್ನೆ ನಾನು ಹೋಗಿದ್ದೆ ಸಾಯಂಕಾಲ, ಹೋದಾಗ ಅಲ್ಲಿನ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಇಲ್ಲ ಸರ್ ನೀರು ಖಾಲಿ ಆಗಲಿವರೆಗೂ ರಿಪೇರಿ ಆಗ್ತಾ ಇಲ್ಲ. ಹೈದರಾಬಾದ್ನಿಂದ ಒಂದಿಷ್ಟು ಟೆಕ್ನಿಕ್ ಟೆಕ್ನಿಷಿಯನ್ಸ್ ಬಂದಿದ್ದಾರೆ, ಅವ್ರು ಇನ್ನೂ ರಿಪೇರಿ ಮಾಡ್ತಾ ಇದ್ದಾರೆ, it's take time ಅಂತ ಹೇಳ್ತಾ ಇದ್ದಾರೆ ಅವರು. ಅಂದ್ರೆ ಇದರ ಅರ್ಥ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿರೋದೇನು, ಸರ್ಕಾರ ಇದರ ನಮ್ಮನ್ನ ಮಲತಾಯಿ ಧೋರಣೆ ಮಾಡ್ತಾ ಇದೆ. ಉತ್ತರ ಕರ್ನಾಟಕ, ಈ ಕಲ್ಯಾಣ ಕರ್ನಾಟಕ ಅಂದ್ರೆ ಅವ್ರಿಗೆ ಕೀಳಿರಿಮೆ. ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಬಂದಾಗ ಇಂಥ ಘಟನೆಗಳು ನೀವು ನೋಡ್ರಿ, ಬರಗಾಲ ಬಂದೋಗ್ಬಿಡ್ತಾವ್ರು ಬಂದ್ರೆ.
ಅವ್ರ ಬರಗಾಲ ಬರ್ತಾ ಇದ್ದು ನೀರ್ರಿ ಡಿ ಬಿ ಡ್ಯಾಮ್ ತುಂಬಿ ಹೋಗೈತೆ. ಡ್ಯಾಮ್ ತುಂಬಿದ ಇವತ್ತು ಖಾಲಿ ಆಗ್ತಾವಂದ್ರೆ ನಮ್ಮ ದುರ್ದ ಜನರ ದುರದೃಷ್ಟ. ಮತ್ತೆ ಹೇಳ್ಬೇಕಂದ್ರೆ ನನ್ ದುರದೃಷ್ಟ ಅಲ್ಲ, ಅದು ಜನರ ದುರದೃಷ್ಟ. ಆ ದುರಾದೃಷ್ಟಲಿದ್ದ ಇವತ್ತು ಕಾಂಗ್ರೆಸ್ ಸರ್ಕಾರ ಇದ್ದ ನೀರು ಕೈಯಾಗಿರೋಂತ ಬೋಕ್ಸಿ ನೀರು ಕುಡಿಯಕ್ ಆಗ್ತಾ ಇಲ್ಲ, ಪೋಲ್ ಆಗ್ತಾ ಇದೆ ಅಂದ್ರೆ ಇದರ ಅರ್ಥ ತಿಳ್ಕೊಳ್ರಿ ಕೂಡ ಬಹಳ ಆಲೋಚನೆ ಮಾಡಬೇಕಾಗಿದೆ. ಈಗ ರಾಜಕೀಯ ಮಾಡಂತ ಒಂದು ಮನೋಭಾವ ನನಗಿಲ್ಲ, ಆದ್ರೆ ಸಮಸ್ಯೆ ಏನಾಗಿದೆ, ಆದ್ರೆ ಯಾರು ಸರ್ಕಾರನಲ್ಲ, ಪ್ರತಿಯೊಬ್ಬರು ಕೂಡ ಈ ಭಾಗದಲ್ಲಿರುವಂತ ಜನಪ್ರತಿನಿಧಿಗಳು, ಅಧಿಕಾರಿಗಳು ಕೂಡ ಇದು ಜವಾಬ್ದಾರಿ ತಗೊಂಡು ಇದಕ್ಕೆಲ್ಲದಕ್ಕೂ ನಿರ್ವಹಣೆ ಮಾಡಲಿಕ್ಕೆ ಸಂಬಂಧಪಟ್ಟಂತ ರೈತರಿಗೆ ಇದಕ್ಕೇನು ಪರಿಹಾರ ಕೊಡ್ತೀರಿ ಕೊಡ್ಲಿಕ್ಕೆ ಈಗಾಗಲೇ ಸಮಯ, ಈಗಾಗಲೇ ನಾನು ಆಗಲೇ ಹೇಳಿದೆ, ಇನ್ನು ಕಾಲ ಮಿಂಚಿ ಈಗಲೂ ಸಮೇತ ನಾವು ಈಗ ಹೂಳು ಇದೆ, ಎಲ್ಲಿ ತುಂಬಿದೆ ಹೂಳು? ಮೂವತ್ತು ಟಿ ಎಂ ಸಿ ಅಷ್ಟು ಹೂಳು ತುಂಬಿ ಹೋಗ್ಬಿಟ್ಟೈತೆ. ಅದನ್ನು ಹೂಳು ತೆಗಿಯಕ್ಕೆ ಇವ್ರ ಕೈಲಿ ಆಗಲ್ಲ, ಅದು ಟೆಕ್ನಿಕಲಿ ಕೂಡ ಸಾಧ್ಯ ಇಲ್ಲ, ನನಗೂ ಗೊತ್ತ ವಿಚಾರ. ಈಗ ಇನ್ನೂ ಹತ್ತು ವರ್ಷ ಆಯ್ತು, ಇನ್ನು ಇನ್ನೂ ಟಿ ಎಂ ಸಿ ಹೂಳು ತುಂಬತೈತಿ, ಅದೇ ಏನ್ ಮಾಡ್ತೀರಿ? ಅಧಿಕಾರಿಗಳನ್ನು ಕೇಳ್ತಾ ಇದ್ದೀನಿ, ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಕೇಳ್ತಾ ಇದ್ದೀನಿ, ಎಂ ಎಲ್ ಗಳನ್ನು ಕೇಳ್ತಾ ಇದ್ದೀನಿ, ಎಂ ಪಿಗಳನ್ನು ಕೇಳ್ತಾ ಇದ್ದೀನಿ, ಸರ್ಕಾರನ್ನೇ ನಾನು ಕೇಳ್ತಾ ಇದ್ದೀನಿ, ಏನು ಮಾಡ್ತೀರಿ? ವರ್ಷ ಆದ್ರೆ ಇನ್ನು ಹತ್ತು ಟಿ ಎಂ ಸಿ ಹೂಳು ತುಂಬುತ್ತೆ, ಅದಕ್ಕೆ ಏನ್ ಮಾಡ್ತೀರಿ? ಅದಕ್ಕಾದ್ರೂ ಈಗ ಮುಂಜಾಗ್ರತಾ ಕ್ರಮವಾಗಿ ಎಲ್ಲಿ ಕ್ಯಾಚ್ಮೆಂಟ್ ಏರಿಯಾ ಇದೆ, ಎಲ್ಲಿ ನೀರು ನಮಗೆ ಅಲ್ಲಿ ಬೋಲ ಬರ್ತಾ ಇದೆ, ಆ ಕ್ಯಾಚ್ಮೆಂಟ್ ಏರಿಯಾ ಹತ್ರ ಒಂದು ಬಂಡ್ ಕಟ್ಕೊಂತಿರೋ, ಅದಕ್ಕೆ ಸಂಬಂಧಪಟ್ಟಂತ ಸಿಲ್ಟ್ನ ಸೇಫ್ಟಿ ಮಾಡ್ಕೊಳಕ ಅದನ್ನೆಲ್ಲ ತೆಗಿಲಿಕ್ಕೆ, ಅದನ್ನ ಪ್ರಿಕಾಷನ್ಸ್ ತಗಲಿಕ್ಕೆ ಅಲ್ಲಿ ಏನ್ ಕಟ್ತೀರಿ, ಈಗಲೂ ಕೂಡ ನಮಗೆ ಸಮಯ ಇದೆ, ಅದನ್ನ ಮಾಡ್ರಿ. ಇಲ್ಲ ಅಂದ್ರೆ ಇವತ್ತು ಮೂವತ್ತು ಟಿ ಎಂ ಸಿ ನೀರು, ಇವತ್ತು ಮೂವತ್ತು ಟಿ ಎಂ ಸಿ ತುಂಬಿದೆ, ಬರುವಂತ ದಿನಗಳಲ್ಲಿ ಬರುವಂತ ದಿನಗಳಲ್ಲಿ ನಲವತ್ತು ಟಿ ಎಂ ಸಿ, ಐವತ್ತು ಟಿ ಎಂ ಸಿ, ಅರವತ್ತು ಟಿ ಎಂ ಸಿ, ಎಪ್ಪತ್ತು ಟಿ ಎಂ ಸಿ ಹಿಂಗೆ ಹುಳು ತುಂಬ್ಕೊಂತ ಹೋದ್ರೆ ಟಿ ಬಿ ಡ್ಯಾಮ್ ನಮ್ಮ ಕೈಯಲ್ಲಿ ಉಳಿಸ್ಕೊಳಕ್ಕಾಗಲ್ಲ, ಟಿ ಬಿ ಡ್ಯಾಮ್ನ ನಮ್ಮ ಕೈಯಲ್ಲಿ ಉಳಿಸ್ಕೊಳಕ್ಕಾಗಲ್ಲ. ಹಾಗಾಗಿ ಈಗ ನಾನು ಎಚ್ಚರಿಸ್ತಾ ಇದ್ದೀನಿ, ಒಬ್ಬ ರಾಜಕಾರಣಿಯಾಗಿ ಎಚ್ಚರಿಸ್ತಾ ಇದ್ದೀನಿ, ಒಬ್ಬ ಇಂಜಿನಿಯರ್ ಆಗಿ ಇಲ್ಲಿವರೆಗೂ ನಿಮಗೆಲ್ಲ ತಿಳಿ ಹೇಳಿದೆ, ಒಬ್ಬ ರಾಜಕಾರಣಿಯಾಗಿ ಎಚ್ಚರಿಸ್ತಾ ಇದ್ದೀನಿ, save T B dam save farmer ಅನ್ನಂತ ಒಂದು ಈ ಘೋಷವಾಕ್ಯದ ಮುಖಾಂತರ ನಾನು ಇನ್ನೂ ಒಂದು ಹತ್ತು ದಿವಸ ಕಾಲಾವಕಾಶ ಇವ್ರಿಗೆ ಕೊಡ್ತಾ ಇದ್ದೀನಿ. ಒಂದು ವೇಳೆ ಇದಕ್ಕೆ ಸಂಬಂಧಪಟ್ಟಂಗೆ ಅದಕ್ಕೆ ಏನಾದರೂ ಟೆಕ್ನಿಷಿಯನ್ಸ್ನ ಕರೆದು ಇವರೆಲ್ಲ ಸರಿಯಾಗಿ ಇವಕ್ಕೆ ಏನಾದರೂ ಉತ್ತರ ಕೊಡದೇ ಇದ್ರೆ ಗಂಗಾವತಿಯಿಂದ ಟಿ ಬಿ ಡ್ಯಾಮ್ ವರೆಗೂ ಪಾದಯಾತ್ರೆ ಇಟ್ಕೊಂತೀವಿ. ಗಂಗಾವತಿಯಿಂದ ಮುಂದ್ರಾಬಾದ್ ಟಿ ಬಿ ಡ್ಯಾಮ್ ವರೆಗೂ ಪಾದಯಾತ್ರೆ ಇಟ್ಕೊಂಡು ಇದಕ್ಕೆ ಸಂಬಂಧಪಟ್ಟಂಗೆ ಏನೆಲ್ಲ ಇವರ ಹಗರಣಗಳನ್ನು ಹೊರ ತೆಗಿಬೇಕಾದ ಕೆಲಸ ಮಾಡ್ತೀವಿ ಅಂತಂದು ಹೇಳಿದ್ದು.